ಬೆನ್ ಫೋರ್ಸ್ करता ते तू आणि फोर्स कर.
तिरपी तिरपी.
हम्म हम्म तस का न तिरपी हळे कन तिरपी हळे.
चापलं ग, चापलं.
ಇದು ಬೇರೆ ಬ- ಬಲೆಗೆ ತಾಗಿದ್ದು, ಎರಡು ಬಲೆ ಟಚ್ ಆಗಿತ್ತು.
ಹಾಂ. ಹ್ಞೂ.
ಅವರು ಈ ಅದು ಬಲೆ ತಪ್ಪಿಸ್ಲಿಕ್ಕೆ ಆಗುದಿಲ್ಲ, ಇವು ಎರಡು ಬಲೆ ಜ ಅದು ಕಟ್ ಮಾಡಿ ಕೊಟ್ಟಿದೆ ಅವರು ಸ್ವಲ್ಪ.
ಜಾಯಿಂಟ್ ಆದರೆ ಹೌದು. ಹಾಂ ಹಾಂ.
ಬೇರೆ ಮತ್ತೊಂದು ಬೇರೆ ಪಾತಿಯವರು.
ಹಾಂ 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 ನಿಮಗೆ ವೇಸ್ಟ್ ಆಯ್ತಲ್ವಾ ಅದು ಬಲೆ ಈಗ ಕಟ್ ಮಾಡಿ ಕೊಟ್ಟಿದ್ದು?
ಕಟ್ ಕಡೆಗೆ ಅವರು ನಮಗೆ ಪುನಃ ತು- ಬಲೆ ಕೊಡ್ತಾರೆ ಅವ್ರು ತಪ್ಪಿಸಿ.
ಹಾಂ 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 ಆದರೆ ಅದು ಕಟ್ ಮಾಡಿರೋ ಬಲೆ ಮತ್ತೆ ಯೂಸ್ ಮಾಡ್ಬೋದಾ?
ಅದು ಮತ್ತೆ ಜಾಯಿಂಟ್ ಮಾಡ್ತಾರೆ ನಾವು.
ಜಾಯಿಂಟ್ ಮಾಡ್ಬೋದಾ? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. So good morning ಎಲ್ರಿಗೂ. ಇವಾಗ ಟೈಮ್ ಬಂದು ಎಂಟೂವರೆ ಆಗಿದೆ ಬೆಳಿಗ್ಗೆ. ಸೊ ನಾನಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ನನ್ನ ಫ್ರೆಂಡ್ ಮನೇಲಿ ಫಿಶ್ ಎಲ್ಲ ತರ್ತಾರೆ. ಸೊ ಅವ್ರ ಮನೇಲಿ ಇವಾಗ Crab ಬಂದಿದೆ ಅಂತೆ, ಜಳ್ಳಿ. ಸೊ ಅದಂತ ಅದನ್ನು ಬಿಡ್ಸೋದಕ್ಕೆ, ಅದು ಬಲೆಲಿರುತ್ತಲ್ವ, ಸೊ ಅದನ್ನು ಬಿಡ್ಸೋದಕ್ಕೆ ನನಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಅವ್ರಿಗೆ ಹೇಳಿಟ್ಟಿದ್ದೆ ನಾನು, ನಿಮ್ಮ ಮನೇಲಿ ಮತ್ತೆ ಆ ಥರ ಏನಾದರೂ ಬಂತು ಅಂದರೆ ಸೊ ನನಗೆ ಕಾಲ್ ಮಾಡಿ, ನಾನು ಬರ್ತೀನಿ, ನಾನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅದನ್ನ ತೆಗಿಯೋದನ್ನ ಅಂತೆಲ್ಲ ಹೇಳಿಟ್ಟಿದ್ದೆ. ಸೊ ಹಾಗಾಗಿ ಸೊ ಬನ್ನಿ, ಏನೆಲ್ಲ ಮಾಡ್ತೀನಿ, ಅದು ಹೇಗೆ ತೆಗಿಯೋದು ಮತ್ತು ಎಷ್ಟು ಕಷ್ಟ ಇದೆ ಅದನ್ನು ಬಿಡಿಸೋದು ಅಂತ ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ ಇವಾಗ, ಬನ್ನಿ ಹೋಗೋಣ. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ ಬನ್ನಿ. ವಾ ನೋಡಿ ಗೈಸ್, देखो ತುಕ್ಕ ದೇಖೇತ ದೇಖೆ. ಇಲ್ಲಿ ಮತ್ತೆ ಕೂತಿದ್ದಾರೆ ಗಾಯ್ಸ್. ಹಾಯ್ ಮಾಡಿ, ಹಾಯ್ ಮಾಡಿ. ಎಷ್ಟು ಕಷ್ಟ ನಿಮಗೆ ಈ ಕೆಲಸ ಮಾಡೋದಕ್ಕೆ?
ಇದು ತುಂಬ ಕಷ್ಟ, ತುಂಬ ಕಷ್ಟ ಆಗ್ತದೆ ಇದು.
ಗಟ್ಟಿವ್ಲೆ. ಹಾಂ.
ಈಗ ನಾವು ಎಂಟು ಗಂಟೆ ಎಂಟು ಗಂಟೆಗೆ ಹೋಗಿ ಬಲೆ ಹಾಕುದು ನೈಟ್ ಡೇ.
ಕಚ್ಚುತ್ತಲ್ವಾ ಅದು?
ಹಾಂ, ಇದು ಆ ಕಡೆ ಈ ಕಡೆ ನೋಡಿದ್ರೆ ಕಚ್ತದೆ, ರಕ್ತ ಬರ್ತದೆ.
ಹಾಂ ಹಾಂ.
ತಪ್ಪಿಸುವಾಗ ಅಷ್ಟೇ ಜಾಗೃತಿ ಆಗಿರ್ಬೇಕು.
ಹಾಂ. ಇದೆಷ್ಟೊತ್ತು ತಗೊಳುತ್ತೆ ಇವಾಗ ಇದೆಷ್ಟೆಲ್ಲ ಬಿಡ್ಸೋದಕ್ಕೆ?
ಇದು ಬಿಡಿಸ್ಲಿಕ್ಕೆ ಸಾಧಾರಣ ಒಂಬತ್ತುವರೆ ಹತ್ತು ಗಂಟೆ ಆಗ್ತದೆ.
ಎಷ್ಟು ಗಂಟೆ ಕೂತ್ಕೊಂಡಿದ್ರಿ?
ಈಗ ಒಂದು ಎಂಟು ಗಂಟೆ ಕೂತ್ಕೊಂಡು.
ಎಂಟು ಗಂಟೆ.
ಕೆಲವು ಸಲ ಹತ್ತು ಗಂಟೆ ಹನ್ನೊಂದು ಗಂಟೆ ಎಲ್ಲ ಆಗ್ತದೆ.
ಹಾಂ.
ಮತ್ತೆ ಜಾಸ್ತಿ ಸಿಕ್ಕಿದ್ರೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಸಿಕ್ಕರೆ ಜಾಸ್ತಿ.
ಇದು ಮೀನು ಕೂಡ ಇದೇ ತರ ತೆಗಿಯೋದಾ ಅಥವಾ ಇದು ಕ- ಇದು ಕಷ್ಟ ಆಗತ್ತಾ?
ಇದೇ ಕಷ್ಟ.
ಇದೇ ಕಷ್ಟ ಅಲ್ವಾ?
ಮೀನು ಜಾಸ್ತಿ ಕಷ್ಟ ಇಲ್ಲ.
ಹಾಂ, ಮೀನು ಬೇಗ ತೆಗಿಬೋದು.
ಮೀನು ಬೇಗ ತೆಗಿಲಿಕ್ಕೆ ಇದು ಎರಡು ಕಡೆಯಲ್ಲಿ ಇದಿರ್ತದೆ ಅದಕ್ಕೆ.
ಹಾಂ, ಇದು ತುಂಬಾ ರಿಸ್ಕ್ ಆಗುತ್ತಲ್ವಾ? ಬಲೆ ಎಲ್ಲ ಹಾಳಾಗುತ್ತಲ್ವಾ ಇದು ತೆಗಿಬೇಕಿದ್ರೆ?
ಬಲೆ ಹಾಳಾಗ್ತದೆ, ಮತ್ತೆ ಕಲ್ಲಿಗೆ ತಾಗ್ತದೆ ಬಲೆ, ಡ್ಯಾಮೇಜ್ ಆಗ್ತದೆ ಬಲೆ ಎಳಿಸುವಾಗ.
ಹಾಂ
ಜಳ್ಳಿ ತೆಗಿಯೋರು ಬಂದ್ರು ನೋಡಿ, ಅವರೇ ಮೇನ್ ಜಳ್ಳಿ.
ತೆಗಿಯೋರು.
ಈಗ ಎರಡೇ ಬಲೆ ಬಿಟ್ಟು ಬಂದ್ವಿ ನಾವು. ಈಗ ಮತ್ತೆ ಮೂರ ಬಲೆ ಹಾಕಿ ಬಂದಿದೆ ಅಲ್ಲಿ ಅದೇ ಜಾಗದಲ್ಲಿ.
ಹಾಂ, ಇದು ನೀವು ಬೋಟಲ್ಲಿ ಹೋಗ್ಬಿಟ್ಟು ಬಲೆ ಹಾಕಿರೋದಾ ಅಥವಾ ಇಲ್ಲೇ ಸಪ್ರೇಟಾಗಿ ಹಾಕಿರೋದು?
ಇಲ್ಲಿ ಇಲ್ಲಿ ನಮ್ಮದೊಂದು ಸಣ್ಣ ದೋಣಿ ಉಂಟು,
ಸಣ್ಣ ಪ
ಹಾಂ, ಪಾತ್.
ಪಾತಿ, ಅದರಲ್ಲಿ ಹೋಗಿ ಹಾಕುದು ನಾವು ಗಂಟೆ ಗಂಟೆಗೆ.
ಹಾಂ ಹಾಂ,
ಈಗ ಹಾಕಿ ಬಂದಿದೆ, ಮತ್ತು ನಾಳೆ ಇದೇ ಟೈಮಲ್ಲಿ ಏಳ್ಸುದು.
ಇಳ್ಸೋದು. ಓಕೆ, ಫುಲ್ ಒನ್ ಡೇ ನೀರಲ್ಲಿರುತ್ತಲ್ವಾ?
ಹಾಂ, ನೀರಲ್ಲಿ ಇರ್ತದೆ.
ಕೊರಗಣ ಮಾತಾಡ
ನಮಸ್ತೆ ಸರ್.
ಮಾತಾಡಿ ಅಂದೆ.
ಅವ್ರದ್ದೇ ಫೋಟೋ ಹೊಡ್ಕೊಂಡು.
ಬನ್ನಿ ಗೈಸ್, ಇವತ್ತು ನಾನು ಮಾಡ್ತೀನಿ.
ನೋಡಿ, ಅಲ್ಲಿ ನೋಡಿ, ಅಲ್ಲೊಂದು ದೊಡ್ಡ Crab ಇರುತ್ತೆ, ಅವ್ರು ತಗೊಂಡು ಹೋಗ್ತಾರೆ.
ಅವ್ರಿಗೊಂದು ಈ ಅಲ್ಲಿ
ಯಾರ್ದು ಇದು ಜಲ್ಲಿ?
ಇದು ಇದು ಸಪ್ರೇಟಾಗಿ ಇದು.
ನಮ್ಮದೇ ಸರ್. ಅದು ಹೊರಗಡೆ ಹೋಗ್ತದೆ.
ಹಾಂ,
ಅದೇ ಗೋವಿಂದದ
ಕೆ ಜಿ ಕೆ ಜಿ ಲೆಕ್ಕ ಅದು.
ಕೆ ಜಿಗೆ ಎರಡೂವರೆ ಸಾವಿರ ಇರುತ್ತೆ.
ಅದು ಯಾರ್ದು?
ಅದು ಒಂದು ಇದಕ್ಕೆ ಒಂದೂವರೆ ಎರಡೂವರೆ ಸಾವಿರನಾ?
ಒಂದು
ಎರಡೂವರೆ ಎರಡೂವರೆ ಸಾವಿರ
ಅದೇ
ಕೆ ಜಿ ಇರಬೇಕು.
ಒಂದು ಕೆ ಜಿ ಮೇಲೆ ಇರಬೇಕು.
ಹಾಂ
ಎರಡು ಸಾವಿರದ ನಾಲ್ಕುನೂರು ಹೀಗೆ.
ಅದು ಯಾರು ಗೋವಿಂದ?
ಹಾಂ ಹಾಂ
ಅದು ಬೇರೆ ಹೊರಗಡೆ ಹೋಗ್ತದೆ, ಚೆನ್ನೈ, ಮಲೇಷ್ಯಾ, ಆ ಕಡೆ ಸಿಂಗಾಪುರ ತಿನ್ನಲಿಕ್ಕೆ.
ಹಾಂ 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 ತಿನ್ಲಿಕ್ಕ.
ಹಾಂ, ತಿನ್ನಲಿಕ್ಕೆ.
ಹಾಂ ಹಾಂ.
ಮತ್ತು ಬೆಂಗಳೂರು ಕೂಡ ಹೋಗ್ತದೆ, ಬೆಂಗಳೂರಲ್ಲಿ ಲೋಕಲ್.
ತಿನ್ಲಿಕ್ಕಲ್ಲ, ತಿನ್ಲಿಕ್ಕಲ್ಲ ಅದು.
ಏ ಸುಳ್ಳು ತೆಗ್ದಿರ.
ಹಾಂ,
ಪ್ರಿಯಾ ಇವತ್ತು ಹೇಳ್ಕೊಡ್ತಾರಂತೆ ಹೇಗೆ ತೆಗಿಯೋದಂತ. ಕಚ್ಚಿಸ್ಕೊಂಡ್ರೆ ಗೊತ್ತಿಲ್ಲ, ಸೊ ಟ್ರೈ ಮಾಡೋಣ ಬನ್ನಿ.
ಬೇಡ.
ಮೇ ವಿಡಿಯೋ ಕವರ್ ಮಾಡದ
ಓ,
ಹ್ಞೂ ನುಣ್ಣತ್ತಿಗೆ ಆ ಮೂಲೆ.
ವಿಡಿಯೋ ಕವರ್ ಮಾಡದ.
ನೆಮ್ಮದಿ ಇರಬೇಕು ಮಗ.
ಗೈಸ್ ನೋಡಿ,
ಹಾಂ
ಏ ಕೊರ್ಗ ಕೊರ್ಗಣ, ಏ
ಈಗ ಮಾಡಿ ಈ ಥರ
ಹಾಂ,
ಮಾತಾಡ ಮಾತಾಡ, ನಿಂಗೆ ಟಿ ವಿನವರು ದುಡ್ಡು ಕೊಡೋರ?
ಈ ಥರ ಬಿಡಿಸ್ಬೇಕು.
ನನಗೆ ಬೇಡ.
ಸೊ ಅರ್ಧ ಅವ್ರು ಬಿಡಿಸ್ಕೊಟ್ಟಿದ್ರು ಗೈಸ್, ಅಂತ ಬಿಡಿಸ್ತಾ ಇದ್ದೀವಿ.
ಬಿಡ್ಸಿ ಬಿಡಿಸಿ.
ಇದ್ದಂಗೆ ಯಾಕತ್ತು
ನಿಮ್ಗೆ ಯಾವ ಕಡೆ ಆಯಿತು? ಹಾಗೆ ಬಿಡಿಸಿ, ಹೆದರ್ಬೇಡ,
ಇಲ್ಲೇ ಐತಿ.
ಬೆಂಗಳೂರವರು,
ಅವ್ರು ಯಾರು ಗೊತ್ತಲ್ಲ?
ಗಟ್ಟಿ ಹಿಡ್ಕೊ ಮಗ.
ಬೆಂಗಳೂರವರು.
ಇಲ್ಲ
ಆ ಸೇಸನ್ ಮಗಳು.
ಎಷ್ಟು ಮಾಡೋದು?
ಅದ್ರ ಅಮ್ಮ ಮೀನ್ ವ್ಯಾಪಾರ ಮಾಡ್ತಿದ್ದಲ್ಲ, ಚಂದ್ರಾವತಿ, ಗೊತ್ತೈತೆ?
ಹಾಂ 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 ಹಾಂ, ಅದೇ ಅದೇ ಅದೇ.
ಖುಷಿಗೆ ಪ್ರಿಯಾ.
ಹೌದಾ?
ತಗೊಂಬಾ ತೂಕ.
ನಾವು ಬೇರೆಯವ್ರ ಹತ್ರ ಬೇಗ ತಕೊಬಂದಿದ್ದೆ.
ಜಲ್ದಿ ಸ್ಕೇಲ್ ಮಾಡಿ ತಗೊಂಬಂದು ಬೇರೆ ಒಂದು ಅರ್ಜೆಂಟಿಗೆ ಇಲ್ಲಿ ಸಾಹೇಬ್ರಿಗೆ ಕೊಡೋದದು.
ಒಂಜಲ್ಲಿಗೆ
ಈ ಜಳ್ಳಿ
ನೋಡಿ ಗೈಸ್, ಎಷ್ಟೊತ್ತಾಯ್ತು ಒಂದು ಮಾಡಲಿಕ್ಕೆ.
ಈ ಜಳ್ಳಿ ನಾವಿಲ್ಲಿ ಸ್ವಲ್ಪ ನಿಮಗೆ ಕೊಡೋದಾದ್ರೆ ತಗೊಂಡು ಬಂದಿರ
ಇಲ್ಲಿ ಇಡ್ತಾರಲ್ಲ
ಇದು ಕಾಲ ಹತ್ರ ಕೈ ಹಾಕ್ಬಿಟ್ರೆ ಕನತ್.
ಇಲ್ಲಿ ನಾವು ಅದೇ ಅವ್ರು ತೂಕ ಮಾಡ್ಕೊಡಂತ ಸಾಹೇಬ್ರ, ಮತ್ತೆ ಅಕ್ಕಿ ಮೇಲೆ ಹೋಗ್ಬೇಕಾಗ್ತದೆ.
ಹಾ, ಸಕ್ಸಸ್ಫುಲಿ. ಏ
ಹೆಸರು
ಅದಾಗತ್ತೆ ಎದ್ದರಿ.
ಅದಾದವ್ರು ಇಲ್ಲಿದ್ದ ನಾ ಎರಡು ಬೇಡಾಗಿತ್ತು, ಒಂದೇ ಇಡ್ರಿ, ಒಂದೇ ಇಡ್ರಿ ಫಸ್ಟ್. ದೊಡ್ಡದು ದೊಡ್ಡದು.
ಜಲ್ಲಿ ಕಚ್ಚಾಕ್ಬೇಡ.
ಹಾಂ, ಎಷ್ಟು?
ಇದು ಹೋಗೋದು ಕಣದು ಬಳ್ಳಿ ತಕ್ಕೊಡ್ಲದ್ದ.
ತಿನ್ಬೇಕಾದ್ರೆ ಎಷ್ಟು ಚಂದ ಮಾಡಿ ತಿಂತೀವಿ, ತೆಗಿಲಿಕ್ಕೆ ಎಷ್ಟು ಕಷ್ಟ ಇದೆ. ಐಸ್ ಕಲ್ತ್ಬಿಟ್ಟೆ ಗೈಸ್ ನಾನು, ಕಲ್ತು ಬಂತು. ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಇಲ್ಲಿ ಇಟ್ಕೋಬೇಕು. ಇದಕ್ಕೆ ಜಸ್ಟ್ ಕಾಲಿಗೆ, ಕಾಲಂದರೆ ಏ ಕಾಲಿಗೆ ವೈಗ
Tem eco que é onde é.
ಇದು ಎರಡು ಕಾಲಂತ ಗೊತ್ತು, ಬಟ್ ಇದು ಇದು ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಈ ಥರ
ಸೀದಾ ಸೀದಾ ನೀರನ್ನು ತಕ್ಕ ಕಷ್ಟ ಆಗ್ತದೆ.
ಹಾಂ, ಇಲ್ಲಿ ಇಟ್ಕೊಂಡ್ರೆ ಕಚ್ಲಿಕ್ಕೆ ಆಗಲ್ಲ ಅಲ್ವಾ, ಅದಕ್ಕೆ ಅದಕ್ಕೋಸ್ಕರ ಇಲ್ಲಿ ಇಟ್ಕೊಬೇಕು. ಕಟ್ಕರ್ ಕಾಪಿ
ಹ್ಞೂ ಕಟ್ಕ
ನೋಡಿ, ಒಂದೊಂದ್ಸಲ ತೆಗಿಲಿಕ್ಕೆ ಆಗದಿದ್ದಾಗ ಈ ಬಲೆನ ಈ ಥರ ಕಟ್ ಮಾಡಬೇಕಾಗತ್ತೆ.
ತೆರ. ಹಾಂ,
ಸೊ ಇದು ತೆಗಿಲಿಕ್ಕೆ ಆಗಲ್ಲ ಕೆಲವೊಂದ್ಸಲ, ಫುಲ್ಲು ಇದಾಗಿರುತ್ತಲ್ವ ಆ ಬಲೆ, ಆವಾಗ ಒಂದ್ಸಲ ಒಂದು ಕಟ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಲಾಸ್ ಆಗುತ್ತೆ ಅವ್ರಿಗೆ, ಒಂದು ಬಲೆ ಸ್ವಲ್ಪ ಕಟ್ ಮಾಡಿದ್ರೆ ಲಾಸ್ ಕೂಡ ಹೌದು. ಸೊ ಏನು ಮಾಡೋಕ್ಕಾಗಲ್ಲ.
ಒಂದು ಬಲೆಗೆ ಒಂದು ಸಾವಿರ.
ಒಂದು ಜಸ್ಟ್ ಇದು ಕ್ರ್ಯಾಬ್ ಬಲೆ ಬರುತ್ತಲ್ವ, ಅದಕ್ಕೆ ಒಂದು ಸಾವಿರ ಇರುತ್ತಂತೆ ಗೈಸ್, ಬಲೆ ಹಾಕ್ತಾರಲ್ಲ ಅವರು ಅದು. ಮತ್ತು ಬೇರೆ ಬೇರೆ ಬಲೆಗೆ ಡಿಫ್ರೆಂಟ್ ರೇಟ್ ಅಂತ ಇರುತ್ತೆ. ಸೊ ತುಂಬ ಕಾಸ್ಟ್ಲಿ ಇರುತ್ತೆ.
ಸೀಸ ಸೀಸ
ಮತ್ತು ಪ್ರಿಯಾ ಅವರೇ, ನಿಮ್ಗೆ ಎಷ್ಟು ಕೊಡ್ತಾರೆ ತೆಗಿಲಿಕ್ಕೆ? ಡೈಲಿ ತೆಗಿತೀರಾ ಅಲ್ವಾ ನೀವು?
ಫೈವ್ ಸಿಕ್ಸ್
ಇನ್ನೂರು.
ಇನ್ನೂರು ರೂಪಾಯಿ ನೋಡಿ, ಮನೆಯವರಿಗೆ ದುಡ್ಡು ಕೊಟ್ಟು ತೆಗಿಸ್ಬೇಕಂತೆ ಅಲ್ವಾ?
ಬೋನಸ್ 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 ಅಂತ ಹೇಳ್ತಾರೆ.
ಬೋನಸ್ ಕೊಡ್ತಾರಂತೆ ಗೈಸ್, ಪಾಪ ಅವಳಿಗೆ ಕಷ್ಟಪಟ್ಟು ಮಾಡ್ತಾರಲ್ವ ಡೈಲಿ. ನನ್ನ ಫ್ರೆಂಡ್ ಇವತ್ತಿಲ್ಲ, ಅವನು ಬೋಟ್ಗೆ ಹೋಗ್ಬಿಟ್ಟಿದ್ದಾನೆ. ಎಲ್ಲರೂ ಕುತ್ಕೊಂಡು ಮಾಡ್ತಿದ್ರು ಅನ್ಸುತ್ತೆ ಇವರು. ನೋಡಿ ಕಾಲು.
ಚಬ್ಳಿಗೆ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಚಪ್ಲಿಗೆ
ನಾನು ಯಾ ಸಾಪಿಡ್ ತೊರ್ರು ಅಂದ್ಕರ್ಲಪ್ಪ.
ನೀವು ಬಿಸ್ಕತ್ ಕಿತ್ಲರ್ಲ ಇರ
ದೋನರ್ಲೆ.
ಗುನ್ಗಿಲ್ಲ.
ಹ್ಮ್ ಇವಾಗ ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ ತೋರಿಸ್ಲಿಕ್ಕೆ.
ಬನ್ನಿ ಬನ್ನಿ.
ಇವರು ಕನ್ನಡವರು
ನಮ್ಮೂರವ್ರು ಕನ್ನಡ ಮಾತಾಡೋದು ಕೇಳಕ್ಕೆ ಚಂದ. ಮಾತಾಡೋದು ಸರ್ಕಲ್.
ಜಲ
ಎರಡು ಬಿಡಿಸಿದ್ದೀನಿ ಗೈಸ್ ನಾನು ಆಲ್ರೆಡಿ, ಬಟ್ ಇದು ಸ್ವಲ್ಪ ಕಷ್ಟ ಆಗ್ತಾ ಇದೆ.
ನಮ್ಮ ಹಿಡಿದಾಕಿದ ವಿಡಿಯೋ.
ಎಸ್, ಇದು ಒಂದು ಎಲ್ಲಿ ಸಿಕ್ಕಾಕೊಂಡಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಹ್ಞೂ ಬಿಕ್ತೋರಿ ಎಸ್ ಬಿಕ್ತೋರ್ಸ ಹಂಗೆ.
ಹಾಂ, ಕಟ್ಕರ್ ಸ್ವಲ್ಪ
ಹಾಂ, ದಸ್ ये कार्ड ये कार्ड कट करना है, कट कर कट कर.
ಕಟ್ಕರ್. ಎಸ್, ನೋಡಿ ಎಷ್ಟು ದೊಡ್ಡ ಇದೆ ಇದು. ಇದು ಕೆ ಜಿ ಲೆಕ್ಕದಲ್ಲಿ ಹೋಗುತ್ತೆ. ದೊಡ್ಡದೆಲ್ಲ ಫುಲ್ ಸಪ್ರೇಟಾಗಿ ಹಾಕ್ತಾ ಇದ್ದೀನಿ, ಮತ್ತು ಚಿಕ್ಕ ಚಿಕ್ಕದು ಹಿಂಗೆ ಸಪ್ರೇಟಾಗಿ ಹಾಕಬೇಕು.
ಹ್ಞೂ
ಇದು ಸ್ವಲ್ಪ ಜೋರಿದೆ ಅಂತೆ. ಈಗ
ಸಾನು
ಚಿಕ್ಕದು ಪುಟಾಣಿ ಸ್ವಲ್ಪ ಜೋರಿರುತ್ತೆ, ಇದು ಸ್ವಲ್ಪ ಡೇಂಜರ್ ಉಂಟು.
ಸರಿಯಲ್ಲ
ಹೌದಕ್ಲೆ ಅಂಜಲ್ಲ ಕುರ್ಲಿದಕ್ಲೆ ಅಂಜಲ್
ಬ್ಯಾಕ್ಗ್ರೌಂಡ್ ಸರಿ
ತಂಗೆ ಕೊಂಡ ಚೆನ್ನ ತೆಮ್ಮುಂದೆ ತೆಕ್ಕಿತ ಕಲ್ತುರ್ಲೆ ಮುಂದೆ.
ಕೋನು.
ಅವ್ರ ಅಮ್ಮ ಬಂದು ಕೂಡ ಇವಾಗ ಮಾಡ್ತಾ ಇದ್ದಾರೆ.
ತಂಗಿ
ಅವ್ರು ಎಷ್ಟು ಬೇಗ ಬೇಗ ತೆಗಿತಾ ಇದ್ದಾರೆ. Experience matters guys. ಆ ಇವ್ರಿಗೆ ಕಚ್ಚಿದ್ರು.
ನಾನು ನಾನು ಆ ಕಡೆ ನಿಮ್ಮ ವಿಡಿಯೋ ಕಡೆ ನೋಡಿದಾಗ ಕಚ್ಚಿತು.
ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ರೆ ಕಚ್ಬಿಡುತ್ತಲ್ವಾ. ಇದು ಜೋರಿರುತ್ತೆ ಗೈಸ್, ಇದು ಚಿಕ್ಕದು ಪುಟಾಣಿ ಸಕ್ಕ ಜೋರಿರುತ್ತೆ ಇದು. ಇದಾದ್ರೂ ಪರವಾಗಿಲ್ಲ, ಇದು ಸಕ್ಕ ಜೋರು.
ಎಂಟೊಂದು ಕಣಚುಕ್ಕೆ ಕಾಪಾಡು
ನೀವು ಚಾಕು ತಗೊಂಡಿಲ್ವಾ?
ತಕೊಂಡಿದ್ದಾರೆ, ಯೂಸ್ ಮಾಡುವಾಗ
ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ತಗೊಳ್ತಾ.
ಇದು ಎಷ್ಟು ಕೆ ಜಿಗೆ ಹೋಗುತ್ತೆ? ಕೆ ಜಿಗೆ ಎಷ್ಟು? ಒಂದು ಕೆ ಜಿಗೆ ಎಷ್ಟಾಗುತ್ತೆ ಇದು?
ಕೆ ಜಿಗೆ ಇದಕ್ಕೆ ಬೇರೆ ಥರ ರೇಟ್ ಇರ್ತದೆ ಅದಕ್ಕೆ.
ಕೆ ಜಿಗೆ ಬೇರೆ ಬೇರೆ ಥರ ರೇಟ್,
ಹಾಂ,
ಜಾಸ್ತಿ ಬಂದರೆ ಕಡಿಮೆ ಆಗುತ್ತೆ ರೇಟೆಲ್ಲ.
ಕೆಲವು ಸಲ ಹಾಂ
ಅಂದರೆ ಎಲ್ಲ ಕಡೆಗೂ ಕ್ರ್ಯಾಬ್ಸ್ ಬಂದರೆ
ಕ್ರ್ಯಾಬ್ಸ್ ಬಂದು
ಜಾಸ್ತಿ
ಜಾಸ್ತಿ ಕಮ್ಮಿ ಆಗುತ್ತಲ್ವ
ಕಡಿಮೆ ಆಗುತ್ತೆ
ಕಮ್ಮಿ ಆಗ್ತದೆ
ರೇಟು?
ರೇಟ್.
ಇದಕ್ಕೆ.
ಇವಾಗ
ಮತ್ತು ರೇಟ್ ಇತ್ತು, ಅದು ಒಂದು ಫಿಶ್ ಇದು ಫ್ಯಾಕ್ಟ್ರಿ ಒಂದು ಬಂದಾಗಿದೆ,
ಹಾಂ ಹಾಂ
ಫ್ಯಾಕ್ಟ್ರಿ ಬಂದಾಗಿದೆ. ಹಾಂ,
ಅದರಿಂದ ರೇಟ್ ಕಡಿಮೆ ಆಗಿದೆ. ಇಲ್ಲಾಂದರೆ ಒಂದು ನೂರ ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತು ಹೋಗ್ತಿತ್ತು
ಒಂದು ಕೆ ಜಿಗೆ.
ಮೊದಲು ನಮ್ಮ
ಹಾಂ ಕೆ ಜಿಗೆ.
ಹಾಂ
ಈಗ ಹೀಗೆ ಲೋಕಲ್ ತಗೊಳ್ತಾರೆ ಅವರು,
ಹ್ಞೂ.
ಇವಾಗ ನಾವು ಮಾರ್ಕೆಟ್ ತಗೊಂಡು ಹೋಗ್ಬೇಕು.
ಸ್ವಲ್ಪ ಕಡಿಮೆಯಲ್ಲಿ ತಗೊಳ್ತಾರೆ ಮಾರ್ಕೆಟ್.
ಮೊದಲು ಇಲ್ಲೇ ಬರ್ತಿದ್ರು ನಮ್ಮಲ್ಲಿ.
ಸೊ ಇವಾಗ ಇದೆಲ್ಲ ಬಿಡ್ಸಾದ್ಮೇಲೆ ಮಾರ್ಕೆಟಿಗೆ ತೊಗೊಂಡೋಗಿ ಮಾರ್ತೀರಲ್ವಾ? ಸೊ ಅಲ್ಲಿ ಪರ್ಟಿಕ್ಯುಲರ್ ಒಬ್ಬರಿಗೆ ಕೊಟ್ಟು ಮಾರ್ತೀರಾ ಅಥವಾ ನೀವೇ
ಹ್ಞೂ
ಒಬ್ಬರಿಗೆ
ಅಲ್ಲ, ಒಬ್ಬರಿಗೆ ಒಬ್ಬರಿಗೆ
ಕುತ್ಕೋತೀರಾ?
ಒಬ್ಬರಿಗೆ ಕೊಡೋದು.
ಕೊಡು.
ಒಬ್ಬರಿಗೆ ಕೊಡ್ತೀರಾ? ನೀವೇ ಕುತ್ಕೊಂಡು ಮಾರ್ಕೊಂಡು ಬರೋದಿಲ್ಲ ಅಲ್ವಾ? ಅದು ತುಂಬ ಲೇಟ್ ಆಗುತ್ತೆ.
ಇಲ್ಲಿ ಸ್ವಲ್ಪ ಇಟ್ಕೊಳ್, ಮನೆಯಲ್ಲೇ ಸ್ವಲ್ಪ ಇಟ್ಕೊಳ್ತೀವಿ ಇಲ್ಲಿ ಮಾರ್ಲಿಕ್ಕೆ.
ಹಾಂ
ಇಲ್ಲಿ ಹಿಡ್ಕೊಳ್ತಾರೆ ನಾವು ಸ್ವಲ್ಪ, ಸಂಜೆಗೆ ಮಾರ್ತಾರೆ ಇಲ್ಲಿ ಸಾಹೇಬರಿಗೆ.
ಹಾಂ ಹಾಂ ಸಂಜೆ ಅಲ್ಲಿ ರೋಡ್ ಹತ್ರ ಕುತ್ಕೋತಾರಲ್ವಾ ಎಲ್ಲರೂ?
ಹಾಂ ರೋ ಹಾಂ ರೋಡ್ ಹತ್ರ. ಆವಾಗ ಅದು ಇನ್ನೂರು ರೂಪಾಯಿ ಹೋಗ್ತದೆ
ಕೆ ಜಿ
ಇನ್ನೂರು ರೂಪಾಯಿ ಒಂದು ಕೆ ಜಿಗೆ ಅಲ್ವಾ?
ಕೆ ಜಿಗೆ.
ನಿನ್ನೆ ಒನ್ ಸೆವೆಂಟಿ ಇತ್ತು ರೇಟ್, ಮೊನ್ನೆ ಒನ್ ಸಿಕ್ಸ್ಟಿ.
ಒನ್ ಸೆವೆಂಟಿ ಸಿಕ್ಸ್ಟಿ.
ನಿನ್ನೆಯಿಂದ ಸ್ವಲ್ಪ ಜಾಸ್ತಿ ಆಗಿದೆ ಹತ್ತು ರೂಪಾಯಿ.
ಹಾಂ
ಮತ್ತು ಬೇರೆ ಪಾರ್ಟಿ ಬಂದರೆ ರೈಟ್ ಕಾಂಪಿಟೇಷನ್ ಆಗ್ತದೆ, ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ
ಈ ಮಾರ್ಕೆಟಲ್ಲಿ ಕೂಡ ಒಬ್ಬರೇ ತಗೊಳ್ತಾರೆ ಅದು, ಮತ್ತು ಯಾರು ತಗೊಳ್ದೆ.
ಹಾಂ
ಒಂದು ಎರಡು ಮೂರು ಜನ ತಗೊಂಡ್ರೆ ಫೈಟ್ ಆಗ್ತದೆ ರೇಟು.
ಹಾಂ. ಇದು ಎಷ್ಟು ಕೆ ಜಿ ಇರ್ಬೋದು ಇವಾಗ ಅಲ್ಲಿ ಮತ್ತಿದೆಲ್ಲ ಇಲ್ಲಿ ಇದಿಷ್ಟೆಲ್ಲ ಕೆ ಜಿ?
ಇದೊಂದು ಹತ್ತು ಹತ್ತು ಹದಿನೈದು ಕೆ ಜಿ,
ಹದಿನೈದು ಹದಿನೈದು ಕೆ ಜಿ ಒಳಗಿದೆ.
ಹತ್ತು ಹದಿನೈದು ಕೆ ಜಿ ಇರ್ಬೋದು.
ಹದಿನೈದು.
ಹ್ಞೂ.
ಕೆಲವು ಸಲ ಮತ್ತೆ
ಒನ್
ಇದ್ರಲ್ಲಿ ಫಿಶ್ ಇದೆ ಅಲ್ಲ ಒಂದು,
ಹಾಳಾದ ಮೀನು.
ಹಾ
ಹಾಳಾಗಿದೆಯಾ?
ಹ್ಞೂ ಕೆಲವರು ಕೆಲವು ಡ್ಯಾಮೇಜ್ ಆಗ್ತದೆ ಕೆಲವು.
ಲೈಕ್
ಇಲ್ಲೊಂದು ಫಿಶ್ ಇದೆ ಗೈಸ್.
ಅದು ಸಿ ಇದ್ರೆ ತಿನ್ಲಿಕ್ಕೆ ಬರ್ತದೆ ಅದು.
ಹಾ.
ಈ ಇದು
ಮೀನೆಲ್ಲ ಸಿಕ್ಕಿದ್ರೆ ಜಾಸ್ತಿ ಸಿಗುತ್ತೆ ಮತ್ತೆ.
ಇದು ತಿನ್ಲಿಕ್ಕೆ ತಿನ್ಲಿಕ್ಕೆ ಬರ್ತದೆ ಅದು.
ತಿನ್ಲಿಕ್ಕೆ ಬರುತ್ತೆ.
ಆ ಹಾ ಹಾ ಫಿಶ್ ನೋಡ್ಕೊಂಡು ತಿನ್ಲಿಕ್ಕೆ ಬಂದ ಕ್ಯಾಚ್ ಆಗೋದು.
ಹ್ಮ್,
ಕೆಲವೊಂದು ಫಿಶ್ ಕೂಡ ಬರುತ್ತಲ್ವಾ ಬಲೆ? ಈ ಬಲೆಗೆ ಫಿಶ್ ಸಿಗಲ್ವಾ ಮತ್ತೆ ಬೇರೆ ಚಿಕ್ಕದು?
ಸಿಗುತ್ತೆ ಸಿಗುತ್ತೆ. ಫಿಶ್ ಕಡಿಮೆ ಇವಾಗ.
ಹಾ, ದೊಡ್ಡ ದೊಡ್ಡದಲ್ವಾ?
ದೊಡ್ಡದು.
ಸಪ್ರೇಟ್ ಬಲೆ ಇರುತ್ತಲ್ವಾ, ಚಿಕ್ಕ ಮೀನಿಗೆ ಒಂದು ಸಪ್ರೇಟ್ ಬಲೆ, ದೊಡ್ಡ ಮೀನಿಗೆ ಸಪ್ರೇಟ್ ಬಲೆ ಅಂತ.
ಹಾಂ, ಸಪ್ರೇಟ್ ಇರ್ತದೆ ಅದು, ಬೇರೆ ಬಲೆ.
ಹ್ಮ್ ಇದು ಇವಾಗೆಲ್ಲ ಬಿಡ್ಸಾದ್ಮೇಲೆ ಮತ್ತೆ ಈ ಬಲೆ ಈ ಥರ ಆಗಿರುತ್ತಲ್ಲ, ಅದನ್ನ ಹೆಂಗ್ ಸರಿ ಮಾಡ್ತೀರಾ?
ಹಾಂ, ನಾವೇ ಸರಿ ಮಾಡೋದು.
ಈಗ ನಾವೇ ಎಲ್ಲ
ಪುನಃ ವಾಪಸ್ ಮತ್ತೆ ಇದು ಮಾಡಿ ಈ ಬಲೆ ತುಂಬೋದು.
ಅಲ್ಲೇ ತುಂಬೋದು.
ಮತ್ತು ಪುನಃ ನಾಳೆ ಮತ್ತೆ ಇದೇ ತಗೊಂಡು ಹೋಗಿ ಬಿಡೋದು ಅದು.
ಹಾ, ಬಿಡೋದು. ಎರಡು ಬಲೆ ಇರುತ್ತೆ. ಇವಾಗ ಆಲ್ರೆಡಿ ಒಂದು ಹಾಕಿದ್ದೀರಾ?
ಹಾಂ, ಹಾಕಿದರು. ಈಗ ಮತ್ತೆ ಮೂರು ಬಲೆ ಹಾಕಿ ಬಂದಿದ್ರು. ಮತ್ತು ಪುನಃ ಈ ಬಲೆ ಸರಿ ಮಾಡಿ ಮತ್ತು ನಾಳೆಗೆ ಇದೇ ಬಲೆ ಅಲ್ಲಿ ಹಾಕೋದು, ಅದು ತಗೊಂಡು ಬರೋದು.
ಹಾಂ, ಬಲೆ ಹಾಕಬೇಕು. ಹಾಂ, ಒನ್ ಡೇ ಬಲೆ ಅಲ್ಲೇ ಇರುತ್ತೆ ನೀರಲ್ಲೇ.
ಈ ಜಲ್ಲಿ ಕೋಲ್ಡ್, ನೀರು ಕೋಲ್ಡ್ ಇದ್ದರೆ ಮಾತ್ರ ಬರ್ತದೆ.
ಹ್ಞೂ, ಜಲ್ಲಿ ಬರ್ತದೆ. ಸೊ ಇವಾಗ ಮಳೆ ಬೀಳ್ತಿದ್ದಲ್ಲ, ಅದಕ್ಕೆ ಜಾಸ್ತಿ.
ಹಾಂ.
ಹಾಂ, ಕಚ್ಕೊಂಡಿದೆ. ಸೊ ನೋಡಿ, ಇದು ಕಚ್ಚಿದ್ರೆ ನನ್ ನಾನು ಕಚ್ಚಿಸ್ಕೊಳ್ಳೋಣ ಅಂತ ಇದ್ದೀನಿ ವಿಡಿಯೋಗೋಸ್ಕರ. ನೋಡೋಣ ಹೆಂಗ್ ಬರುತ್ತೆ ಅಂತ. ಕಚ್ಚಿದ್ರೆ ಇನ್ನು ತಡ್ಕೊಳಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಗೈಸ್ ನನಗೆ. ಸೊ ಕಚ್ಚಿಸ್ಕೊಳ್ಳೋಣ ಅಂತ ಇದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಇವ್ರ ಹತ್ರ ಕಚ್ಚಿಸ್ಕೊಳ್ತೀನಿ, ಕ್ರ್ಯಾಬ್ ಹತ್ರ. ನೋಡಿ, ಇದು ಹಿಡ್ಕೊಂಡಿದೆ, ಬಿಡ್ತಾ ಇಲ್ಲ.
ನಿಮ್ಮ ಬೆರಳು ಕೂಡ ಕಟ್ ಮಾಡುತ್ತೆ ಅದು.
ಹೌದಾ?
ಹ್ಮ್.
ಅಬ್ಬೋ.
ಇದಿಷ್ಟು ಬಿಡಿಸಿದ್ದೀನಿ, ಆದರೆ ಅಲ್ಲೊಂದು ಹಿಡ್ಕೊಂಡಿದೆ ಅದು. ಸಿಗರುತ್ತೆ ಹತ್ರ. ಇದೇನ್ ಮಾಡೋದು, ಹಿಡ್ಕೊಂಡಿದೆ ಅಲ್ಲ.
ಸುಕೋಲ್ ಸೂಡ್.
ಹ್ಮ್ ಇವಾಗ
ಹಾಂ
ಸುಕೋಲ್
ಬಲೆ ಇಟ್ಕೊಳ್ಳಿ ನೀವು.
ಈ ಜರ್ಗಾಲ್ ಜರ್ಗಾಲ್ ಈ ಜರ್ಗಾಲ್.
ನು ಮುಟ್ಟೆರಸ್ದರೇನು ವೈರ್ ಕರ್ತೆ ಜಾಳ ವೈರ್ ಕರ ಜಾಳ ವೈರ್ ಕರ್ ते सोड हात सोड त्या सोड का त्याचे सोडता असंच कर का.
तूं हें सोड रे आतां.
ಏ,
हम्म स्किल ते ये देवार आवाज कमी.
ಅದಕ್ಕೆ ಬಿಡ್ ಬಿಡ್ತಾ ಇದ್ದಾರೆ ಅಂತೇಳಿ ಅದು ಬಿಡುತ್ತಲ್ವಾ?
हम्म.
ಏನ್ ಟೆಕ್ನಿಕ್ ಟೆಕ್ನಿಕ್. ಸೊ
घे हें चाप घे.
ಹಾ
कट कर ग.
ನೋಡಿ, ಇದು ಚಿಕ್ಕ ಪುಟಾಣಿದು ಅತ್ತಿಗೂ ಮೇಳಂದಿಗೆ ಅಗ
चापते गो तें.
ನಮ್ಗೆ ಅಮ್ತ್ಯ सांग तांडिला तू तांगो संचा बांगीन कसं ಸಿಗೈತ್ಲ ಸಾನ.
ते चुकी दोंग ग डोंगे कर ते दोन.
ते इंत फस्ट दोन डोंगे धर का.
डोंगे दोन ते कट कर दोन्ही डोंगे
ಅಬ್ಬ
दोन्ही डोंगे धर के.
एक डोंग ಎದರ್ಲೆನ್ ಚಾಬ್ತ तुम तस दरवात नज.
ರಾಮ तुम ಚಾಬ್ದ ಚಾಬ್ದ.
नो दोन्ही डोंग एदर का धरले एकरच एक डोंग एदर तान चाबचे ते. हळे कसकर हळे कणकल्पे डायरेक्ट दोन डोंग कट कनक कनक.
असं नेक्स्ट कर.
आणि
ना.
ಹಂಗ
हा चांग धर, गट्टी धर.
ಎಕ್ರ ದರ್ का दोन्ही बॅलन्स कसं का एकरा दर का दर.
धर ग, धर ग.
ಏನ್ ಹಾಕು
धर ग, आळ्या सिकन धर ये ना ते एकरा सिकन काढ.
ದಾರ
गट्टी राहते ते.
ರಾಗಿ ನೋಡಿ ಗೈಸ್, ನೋಡ್ಕೊಂಡು ಹೋಗ್ತಾ ಇದೆ. ನ್ಯಾಯ ಬೈ ನಗತಾ ನ್ಯಾಯ ಬೈ ನಗತಾ ಯಾಕೆ
ಕೈಂಜ ನು दोन्ही डोंग एकरा दर.
एकरा धर, गट्टी धर, गट्टी धर ग.
दर दर गट्टी दर घेऊन फोर्स करते.
गट्टी धर ग.
दर दर सोड का हे का नका दर तिथलेच बेन फोर्स करत ते तू आणि फोर्स कर.
गट्टी धर. हा तस. हा तिरपी तिरपी.
ಅಬ್ಬ ಅನ್ಯ
हम्म तस का न तिरपी का हळे.
चाबल ग, चाबले.
ನಾಗ
ते फोर्स कर लेजर बिल्ले तड्डी.
ಬಾ ನೋಡಿ ಜೋರ
हे कर दोन एक सेम.
ನಗ್ಗ ಬಾ ಬ್ಯಾಂಜ ಕರು. ಇಷ್ಟು ತೆಗ್ದೆ ನಾನು, ಇಷ್ಟಿದೆ ಇನ್ನ, ಅಷ್ಟೇ ಮುಗೀತು. त्याने सांग ना मेरे स्कॅम करी. ಸ್ನಾನ ಮಾಡಿ ಚಂದ ಮಾಡಿ ಪೌಡ್ರ್ ಎಲ್ಲ ಹಚ್ಕೊಂಡು ಕರ್ಕೊಂಡು ಹೋಗೋದು. ಏ ಬೋಳೆ ಯಪ್ಪಾ. ಲಾಸ್ಟ್ ಕ್ರ್ಯಾಬ್ ಇದು. ಸೊ ಬನ್ನಿ, ಮಳೆ ಬೇರೆ ಬರ್ತಾ ಇದೆ, ಕೇಳಿಸ್ತಿಲ್ಲ ಮಾತಾಡೋದು. ಸೊ ಇದಕ್ಕೆ ಕೊಂಬಿಲ್ಲ, ಕಟ್ ಕಟ್ಟಾಗೋಗಿದೆ. ಸೊ ಹಾಗಾಗಿ ನೀಟಾಗಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಕರೆಕ್ಟ್ ತೆಗೆದು ಮುಗಿದ್ಮೇಲೆ ಮಳೆ ಬರ್ತಾ ಇದೆ.
ಇದು ಬಲೆ ಮಾಡ್ಲಿಕ್ಕೆ ಎಷ್ಟು ದಿನ ಆಗತ್ತೆ?
ಇದು ಬಲೆ ಮಾಡೋಕ್ಕೆ ಮೂರು ದಿವಸ ಎಲ್ಲ ಆಗ್ತದೆ, ಮೂರು ದಿನ.
ಮೂರು ದಿನ.
ಹ್ಞೂ, ಅದು ಎರಡು ಜನ ಇದ್ದರೆ ಒಂದೇ ದಿವಸ ಆಗ್ತದೆ.
ಹಾ, ನೀವು ಒಬ್ಬರೇ ಮಾಡೋದಾ?
ಒಬ್ಬರೇ ಮಾಡೋದು ಅಂದರೆ ಇದಕ್ಕೆ ತುಂಬ ಕೆಲಸ ಇರ್ತದೆ.
ಹಾ ಹಾ
ಇದು ಒಂದ್ಸಲ ಸಿಂಗಲ್ ಇದು ಹಾಕಿ ಮತ್ತೆ ಪುನಃ ಇದು ಹಾಕಬೇಕು, ಸೀಸ ಹಾಕಬೇಕು.
ಹಾ ಹಾ, ಸೀಸ ಅದು ಭಾರ ಆಗ್ಲಿಕ್ಕಲ್ವಾ?
ಹಾಂ, ಭಾರ ಆಗಬೇಕು,
ಬಲೆ ಒಳಗಡೆ ಹೋಗ್ಬೇಕಂದ್ರೆ ಏನಾದ್ರು ಭಾರ ಇರೋದಿರ್ಬೇಕಲ್ವಾ?
ಭಾರ ಇರಬೇಕು. ಇದು ಈ ಥರ ಹೀಗೆ ಹೊಡೆದು,
ಒಲಿಯೋದಾ ಇದು?
ಹಾಂ, ಇದು ಹೀಗೆ ಹೊಲಿದು, ಇಲ್ಲಾಂದರೂ ಹೋಗ್ತದೆ ಹೊಲಿದಿದ್ರೆ ಕಲ್ಲಿಗೆ ತಗಲತ್ತೆ.
ಹಾ
ಹೊಲ್ ಇದು ಹೊಲಿದು ಹೀಗೆ ಕಡೆ ಹೀಗೆ ಇದು ಹಾಕೋದು, ಇದು ಒಂದೊಂದೇ ಪೀಸ್ ಹಾಕೋದು ಕಡೆಗೆ.
ಹಾ ಹಾ ಹಾ
ಈಗ ಇದಕ್ಕೆ ತುಂಬ ಬೆಲೆ ಆಗಿದೆ, ಕೆ ಜಿಗೆ ನೂರ ನೂರ ಎಂಬತ್ತು.
ಹಾ, ಇಷ್ಟು ಚಂದ ಇರ್ತದೆ ಬಲೆ, ಆಮೇಲೆ ಇದಾಗುತ್ತಲ್ವಾ, ಕೊಳೆ ಆಗಿ ಫುಲ್ ಹೋಗ್ಬಿಡುತ್ತೆ.
ಹಾಂ, ಈಗ ಅದೇ ಸಮುದ್ರಕ್ಕೆ ಹಾಕಿದ ನಂತರ ಕಲ್ಲಲ್ಲಿ ತಾಗಿ ಡ್ಯಾಮೇಜ್ ಆಗ್ತದೆ.
ಹ್ಮ್. ಇವಾಗ ಇದು ಇನ್ನು ಎಷ್ಟು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಇದು?
ಈಗ ಸ್ಟಾರ್ಟ್ ಮಾಡಿ ಈಗ ಎರಡು ದಿವಸ ಆಯಿತು.
ಹಾಂ ಹಾಂ
ಅದೊಂದು ರೆಡಿಯಾಗಿದೆ ಬಲೆ.
ಹಾಂ, ಇದು ಸಪ್ರೇಟ್, ಅದು ಸಪ್ರೇಟಾ?
ಇದು ಇದು ಸಪ್ರೇಟ್, ಅದು ಸಪ್ರೇಟ್.
ಎರಡು ಬಲೆ ಇದ್ದಂಗೆ.
ಓಕೆ, ಆಯ್ತು. ನೋಡಿ ಕೈಯೆಲ್ಲ ಹೇಗಾಗಿದೆ. ಕಚ್ಚಿರೋದೆಲ್ಲಿ ನಿಮಗೆ?
ಕಚ್ಚಿ.
ನೋಡಿ, ಕಚ್ಚಿ ಕಚ್ಚಿ ಪಾಪ.
ನಾಗೆ ಎರಡು.
ಇದೆಲ್ಲ ಇವಾಗ ಸಪ್ರೇಟ್ ಮಾಡಿ ಇದು ಸಾರಿಗೆ, ಇದು ಮಾರ್ಲಿಕ್ಕೆ. ಇದು ಬಲೆಯಲ್ಲಿ ಎಷ್ಟಿದೆ ಅಲ್ಲ, ಎಷ್ಟು ಕೆ ಜಿ ಇದೆ ಅಂತ ನೋಡೋಣ. ಇದು
ನೀರು. ಎಷ್ಟಿದೆ?
ಹದಿನಾರು.
ಹದಿನಾರು ಇನ್ನೂರಿದೆ.
ಹದಿನೈದು ಇನ್ನೂರು. ಒಂದು ಕೆ ಜಿ ಮುಟ್ಟಿದ್ದು ತೆಗೀತ್ರಿ.
ಹಾಂ, ಒಂದು ಕೆ ಜಿ ಇದೆಯಾ? ಮುಟ್
ಆ
ಒಂದು ಏಳು
ದಿಗಲ್ ಮಾರಿ
ಪಾವು ಸಾವಿರ. ಇನ್ನೊಂದರಲ್ಲಿ ಹತ್ತು ಅಂದರೆ ಒಂಬತ್ತು ಕೆ ಜಿ.
ಇದು ಒಂದು ಕೆ ಜಿ ತೆಗಿಯಲ್ಲ.
ವೈ ಕಡ್ಡರೆ ಕೆಜಿ
ಹೊಸದು ಎಂತ ಏ ಕೆ ಜಿ ಕಡೆ.
ಮಯತ್ಗೆ ಪಟ್ಲೆನ್ ದೋರಿ ಬಂದ್ಲ ದೋರ್ ಕಣ್ಗೆ ಬೆಗೆನಸ್ ಬಂದ್ಲ
ನಡೀತಾ ಇದೆ, ನಡೀತಾ ಇದೆ ಇದು.
ಬೆಗ್ಗಿನ ಸಿಬನ್
ಹೋಯ್ರೆ ಕೊಂಚ ಮಕ್ಕಳಿತ್ತು.
ಹಾಗೆ ಕರೆಕ್ಟ್.
ದೊಡ್ಡ ಇದೆ.
ದಿನಕ್ಕೆ
ಏದೋ ಯಾಕೆ ಹೇಗದ್ ಗಲ್ಗ ತೆಗಿಲ್ ದೊಂಗ ದೇಖಾತ್.
ते पावसा गुंड पडत.
ಏ ಪ್ರಿಯ, ಏನು ರಾರೆ.
ಹೇಗೆ ಬಿದ್ದಿವ
ಬಿಸಿ.
ಸೋಡ್ ಸೋಡ್ ಸೋಡ್.
ಊರಿಗೆ ಬೇಕಂತ.
ಶೇ, ಮುನ್ನೂರ ಹತ್ತು ಗ್ರಾಮ್ ಇದೆ. ಎಷ್ಟಿದೆ? ಏ,
ಪೂಲ್ असलेलं की ವೇಟ್ ಚೇಡು ಒಳ್ಳೆ.
ಇದೇ ಪರವಾಗಿಲ್ಲ. ಹಾ, ದಪ್ಪ ಇದೆ ಇದು. ಹ್ಞೂ,
ಆದ್ ಕೂಡ್ಲೆ ವೇಟ್ ಹದಿನೈದು ನೂರ ತೊಂಬತ್ತು ಅಂತ ಗಿಡ್ಗಿಟ್ಲತ್ತ ನಮ್
ಕೆಲಸ ಮಾಡ್ತಾಳೆ ನಮ್ಮ ಪ್ರಿಯಾ. ಈಗ ಐಸ್ ಹಾಕಿ ಆಮೇಲೆ ಇದನ್ನು ಹಾಕ್ತಾಳೆ. ಒಡಕೊಂಟೆ ದೋಣಿಗೆಲ್ಲ ಹೋಗ್ಬಿಟ್ಟು ಫಿಶ್ ಎಲ್ಲ ತಗೊಂಡ್ ಬರ್ತಾಳೆ.
ಏ.
ಒಂದು ಐಸ್ ಪಿಯ ವಾಸಂದಿತ್ತ.
ನೋಡಿದ್ರಲ್ಲ ಗೈಸ್, ನಾವು ಹೇಗೆ ಕ್ರ್ಯಾಬ್ನ ಬಿಡಿಸಿದ್ವಿ ಅಂತ. ಸೊ ಇವಾಗ ಅವರು ಏನು ಬಿಡಿಸಿರೋದಿದೆ ಅದನ್ನು ಮಾರ್ಕೆಟಿಗೆ ತೊಗೊಂಡೋಗ್ಬಿಟ್ಟು ಮಾರ್ತಾರೆ. ಸೊ ನಾನಿವಾಗ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನೆಕ್ಸ್ಟ್ ಏನು ಮಾಡ್ತೀನಿ ಅಂತ. ಆ ಫೋನ್ ಅದು. ಸೊ ಇವಾಗ ನಾನು ಬಿಡಿಸ್ಕೊಟ್ಟೆ ಅಂತ ನನಗೂ ಕೂಡ ನಮ್ಮ ಮನೆಗೆ ಸಾರು ಮಾಡ್ಕೊಂಡು ತಿನ್ನಲಿ ಅಂತ ಕ್ರ್ಯಾಬ್ ಮತ್ತು ಪ್ರಾನ್ಸ್ ಕೊಟ್ಟಿದ್ದಾರೆ. ಸೊ ಬನ್ನಿ, ಇವತ್ತು ಮಾಡಿ ತಿನ್ನೋದೆ. ಸೊ ಹಾಯ್ ಗೈಸ್, ನಾನಿವಾಗ ಅಲ್ಲಿ ಕ್ರ್ಯಾಬ್ನ ಬಿಡಿಸ್ಬಿಟ್ಟು ಬಂದು ಇವಾಗ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಈಗ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾನು ಕೇರಳ ಹೋಗಿ ಬಂದಾಗಿಂದನೂ ನನಗೆ ಒಂಥರ ಟಯರ್ಡ್ ಫೀಲ್ ಆಗೋದು, ತುಂಬ ಲೇಝಿ ಫೀಲ್ ಆಗ್ತಾಯಿದೆ. ಏನು ಕೆಲಸ ಮಾಡೋಕ್ಕೆ ಮನ್ಸು ಬರ್ತಾ ಇಲ್ಲ, ಸುಮ್ಮನೆ ಮಲ್ಕೊಳ್ತಾ ಇದ್ದೀನಿ, ನಿದ್ದೆ ಮಾಡ್ತಾ ಇಲ್ಲ, ಬಟ್ ಸುಮ್ಮನೆ ಮಲ್ಕೊಳ್ತಾ ಇದ್ದೀನಿ. ಏನೇನೋ ಒಂಥರ ಫೀಲು ಗೈಸ್, ಮುಖ ಎಲ್ಲ ಬಾಡೋಗ್ಬಿಟ್ಟಿದೆ. ಸೊ ಈ ಥರ ಅಮ್ಮ ನನ್ನ ಹತ್ರ ಹೇಳಿದಾಗ ಮತ್ತು ಅಜ್ಜಿ ಈ ಥರ ಹೇಳಿದ್ರು, ಲೈಕ್ ಕೆಟ್ಟ ಕಣ್ಣು ಬಿದ್ದಿರುತ್ತೆ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾ ಅಂತ ಅಂದರು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾವು ಇದನ್ನು ಮೂಢನಂಬಿಕೆ ಅನ್ಬೋದು ಗೈಸ್, because ನಾವೆಲ್ಲ ಇದನ್ನೆಲ್ಲ ನಂಬದೇ ಇರ್ಬೋದು, ಬಟ್ ದೊಡ್ಡವ್ರು ಹೇಳಿದ ಮೇಲೆ ಅದನ್ನು ಕೇಳಬೇಕಾಗತ್ತೆ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರಬೇಕು, ಲೈಕ್ ಮನೇಲಿ ಏನೋ ಸಾಮಾನಿಲ್ಲ ಅಂತ ಹೇಳ್ತಾ ಇದ್ರು ಅಮ್ಮ. ಸೊ ಹಾಗಾಗಿ ಪೇಟೆಗೆ ಹೋಗ್ಬಿಟ್ಟು ಏನಾದರೂ ಸಾಮಾನು ತೊಗೊಂಡು ಬರೋಣ ಅಂತ ಅಂತ ಹೋಗ್ತಾ ಇದ್ದೀನಿ. ಸೊ ನಮ್ಮೂರಿನ ಆಧಾರ ಸ್ತಂಭ ನಮ್ಮ ಈ ದುರ್ಗಾ ಪರಮೇಶ್ವರಿ ದೇವರು ಪೂಜೆ ಆಗ್ತಾ ಇದೆ. ಸೊ ಇಲ್ಲೇ ಬಂದರಿರೋದು ಡಾಕ್ ಅಂತಾರಲ್ಲ, ಬೋಟ್ ಎಲ್ಲ ಇಲ್ಲೇ ಬರುತ್ತೆ. ನಾನಿಲ್ಲೊಂದು ಮಾರ್ಟಿಗೆ ಬಂದೆ, ಬಟ್ ಇವತ್ತು ಶುಕ್ರವಾರ ಅಲ್ವಾ ಗೈಸ್, ಸೊ ನಮ್ಮ ಕಡೆಗೆಲ್ಲ ಮುಸ್ಲಿಂ ಅವ್ರದ್ದು ಶಾಪ್ಗಳು ಜಾಸ್ತಿ ಇರುತ್ತೆ ಶುಕ್ರವಾರ. ಸೊ ಹನ್ನೆರಡುವರೆ ಆಗಿದೆ ಟೈಮ್ ಬೇರೆ, ಎಲ್ಲ ನಮಾಜಿಗೆ ಹೋಗಿರ್ತಾರೆ, ಎಲ್ಲ ಶಾಪೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಮುಂದೆ ನೋಡೋಣ, ಯಾವುದಾದ್ರು ಶಾಪ್ ಸಿಕ್ಕಿದ್ರೆ ಅಲ್ಲಿ ಏನಾದರೂ ಪರ್ಚೇಸ್ ಮಾಡೋಣ, ಇಲ್ಲಾಂದರೆ ಸಂಜೆ ಬಂದು ಮತ್ತೆ ತೊಗೊಂಡು ಹೋಗ್ಬೇಕಾಗತ್ತೆ ಅಷ್ಟು.
ಸೊ ನಾನಿವಾಗ ಪೇಟೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಹಂಗೆ ಒಂದೊಳ್ಳೆ ನಿದ್ದೆ ಮಾಡಿಕೊಂಡೆ. ಸೊ ಒಂದು ನಿದ್ದೆ ಮಾಡ್ಕೊಂಡು ಇವಾಗ ಮತ್ತೆ ಪೇಟೆಗೆ ಹೋಗ್ತಾ ಇದ್ದೀನಿ. ಆವಾಗಲೇ ಮಾರ್ಟಿಗೆ ಹೋದೆ, ಬಟ್ ಅಲ್ಲಿ ಕ್ಲೋಸ್ ಆಗಿತ್ತು. ನಮ್ಮ ಅಮ್ಮಂಗೇನೋ ಐಸ್ ಕ್ರೀಮ್ ಬೇಕಂತೆ, ಸೊ ಐಸ್ ಕ್ರೀಮ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗಿ ತೊಗೊಂಡು ಬರೋಣ. ಮಾರ್ಟ್ ಒಳಗಡೆ ಬಂದಿದ್ದೀನಿ, ನೋಡೋಣ ಒಂದು ರೌಂಡ್ ಹಾಕೋಣ, ಏನಾದರೂ ಸಿಕ್ಕಿದ್ರೆ ಚೆನ್ನಾಗಿರೋದು ತಗೊಳ್ಳೋಣ ಅಂತ ಇದ್ದೀನಿ. ಸೊ ಐಡಿಯಲಲ್ಲಿ ತಗೊಳ್ಳೋದಾ ಅಮೂಲ್ ತಗೊಳ್ಳೋಣ ಅಂತ ಗೊತ್ತಾಗ್ತಿಲ್ಲ. ಅಮೂಲ್ ತಗೊಳ್ಳೋಣ. ಎಲ್ಲ ಥರದ್ದು ಒಂದೊಂದು ತೊಗೊಂಡಿದ್ದೀನಿ, ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿಂದು ನಮ್ಮಮ್ಮ ಅಂತ.
ಲಾಸ್ಟ್ ಟೈಮ್ ಟೆನ್ ರುಪೀಸ್
ಅಮೂಲ್ಗೆ ಹೋಗಿದ್ದೀನಿ ಈ ಸಲ, ತಗೊಳ್ಳೋಣ ಬನ್ನಿ. ಎಲ್ಲ ಥರದ್ದು ಒಂದೊಂದು ಇದು ತೊಗೊಂಡ್ಬಿಟ್ಟಿದ್ದೀನಿ ಅಮೂಲ್ದು. ಸೊ ನಮ್ಮಮ್ಮ ಯೂಶಲಿ ಕೇಳೋದೇ ಇಲ್ಲ ಐಸ್ ಕ್ರೀಮ್ ಬೇಕು ಅಂತ ಎಲ್ಲ, ಬಟ್ ಈ ಸಲ ಯಾಕೋ ಕೇಳಿದ್ರು ಅಂತ ಹೇಳ್ಬಿಟ್ಟು. Colour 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 slice ಹಾಲ್ಟಿ ಹಾಲ್ಟಿ chocolate chocolate type ಮಾಗಿರಿ ಸೇಮ್ ಮಾಗಿರಿ ಕುಲ್ಫಿ ಮಾಗಿರಿ ನಾಗವಲ್ಲಿ.
कोणाची लग्न दिले तुगेले आनी दिले
ಹಾಂ ಓಕೆ. ಸೊ ಇವಾಗ ಯಾವುದೆಲ್ಲ ಬೇಕು ಅಂತ ತಿನ್ಕೊಂಡು ಕೂತೀರಿ, ನಾನು ಅತ್ತೆ ಮನೆಗೆ ಹೋಗಿ ಬರ್ತೀನಿ. ಓಕೆ ಬಾಯ್. ಪಾವ್ಗೆ ಸಂಜೆ ಕಪಡ ಪಾವು. ಸೊ ಅಮ್ಮನ್ಗೆ ಐಸ್ ಕ್ರೀಮ್ ಕೊಟ್ಟು ಅಮ್ಮನಿಗೆ ಐಸ್ ಕ್ರೀಮ್ ಕೊಟ್ಬಿಟ್ಟು ಖುಷಿ ಆಯ್ತು ಅವ್ರಿಗೆ ಪಾಪ. ಎಷ್ಟೋ ದಿನದಿಂದ ತಗೊಂಡ್ ಬಾ ತಗೊಂಡ್ ಬಾ ಅಂತಿದ್ರಂತೆ ನಮ್ಮ ಪಕ್ಕದ ಮನೆಯವ್ರ ಹತ್ರ, ಬಟ್ ಅವ್ರು ತಂದು ಕೊಟ್ಟಿಲ್ಲ ಅಂತೆ. ಸೊ ಇವತ್ತು ಖುಷಿ ಆಗಿದ್ದಾರೆ ತಂದು ಕೊಟ್ಟಿದ್ದು. ಚಿಕ್ಕ ಐಸ್ ಕ್ರೀಮು ದೊಡ್ಡ ಖುಷಿ. ಸೊ ಇವಾಗ ನಾನು ಅಮ್ಮನಿಗೆ ಕೊಟ್ಬಿಟ್ಟು ಇವಾಗ ಸುಮ್ಮನೆ ಮತ್ತೆ ಮನೇಲಿ ಕೂತ್ಕೊಂಡ್ರೆ ಮೊಬೈಲ್ ಯೂಸ್ ಮಾಡ್ಕೊಂಡು ಕೂತ್ಕೊ ಕೂತ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಅತ್ತೆ ಮನೆ ಹತ್ರ ಹೋಗ್ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬಂದು ತುಂಬ ದಿನ ಆಗಿದೆ ಹೋಗ್ದಲೆ. ಸೊ ಹೋಗಿ ಬರೋಣ, ಅವ್ರ ಜೊತೆ ಮಾತಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತೆ ಬರೋಣ. ನೋಡಿ ಗೈಸ್, ಸನ್ಸೆಟ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಬರ್ತಿದೆ ಇಲ್ಲಿ. ವಾವ್. ಸೊ ನಾವು ಒಂದ್ ಕಾಲದಲ್ಲಿ ಹಿಂಗೆ ಈ ತರ ಆಡ್ತಾ ಇರ್ತಿದ್ವಿ ಗೈಸ್. ಸ್ಕೂಲ್ ಬಿಟ್ಟ ತಕ್ಷಣ ಬಂದು ಆಟ ಆಡ್ಕೊಂಡಿರ್ತಿದ್ವಿ ಕಬಡ್ಡಿ ಎಲ್ಲ. ಇವಾಗ ಮಕ್ಕಳು ಫುಟ್ಬಾಲ್ ಆಡ್ತಾ ಇದ್ದಾರೆ.
ಸಂಜೆ ಹೊತ್ತು ನಮಗಿದೆಷ್ಟು ಒಳ್ಳೆ ಟೈಮ್ ಪಾಸ್ ಆಗ್ತಾ ಇತ್ತು ಅವಾಗ ಎಲ್ಲ ಇಲ್ಲಿ ಕುತ್ಕೊಂಡು. ಇವಾಗ ತಿಂಗ್ಳಿಗೆ ಒಂದ್ಸಲ, ವಾರಕ್ಕೊಂದ್ಸಲ ಬರೋದೇ ಹೆಚ್ಚಾಗ್ಬಿಟ್ಟಿದೆ ಬೀಚ್ ಹತ್ರ. ಒಳ್ಳೆ ಗಾಳಿ ಬರ್ತಾ ಇದೆ. ಸೊ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಳ್ಳ ಅಂತ ಅನ್ನಿಸ್ತಿದೆ, ಬಟ್ ಬೇಡ. ಸೊ ಅತ್ತೆ ಮನೆಗೆ ಹೋಗಿ ಬರೋಣ. ಸೊ ಇಷ್ಟೇ ಗೈಸ್, ಇವತ್ತು ಅತ್ತೆ ಮನೆಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ನನ್ನ ಡೇನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. One day in my life ಅನ್ನೋ ಥರ. ಸೊ ಇವತ್ತು ವಿಡಿಯೋ ಮಾಡಿರೋದು ಏನೆಲ್ಲ ಕಂಪ್ಲೀಟಾಗಿ ನಾನು ಒನ್ ಡೇ ರಜೆ ಇದ್ರೆ ಏನೆಲ್ಲ ಮಾಡ್ತೀನಿ ಅನ್ನೋಂಥ ಒಂದು ಚಿಕ್ಕ ವ್ಲಾಗ್ ಮಾಡಿದ್ದು. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಒಂದು ಸಬ್ಸ್ಕ್ರೈಬ್ ಮಾಡಿ. Thank you. Hi ಪ್ಲೆಂಡು, hi ಪ್ಲೆಂಡು, ಹಾರು ಹಾರು. ಹೈ
ಅಕ್ಕ ಅಕ್ಕ.
ಓಡ್ನೋರೆ ಹರಿ. ಯಾಕೆ ಫ್ರೆಂಡು, ಏನಾಗಿದೆ ನಿನಗೆ? ಕಾಲು ನೋವಾಗಿದೆಯಾ? ಹೂ ಹೂ ಹಾರು. ಆ, ಪಟ್ಟಿ, ಪಟ್ಟಿ. ಏ ಆ, ಜಿಂಗಲಾಲೆ ಕರೆಕ್ಟ್ ಪ್ಲೇಸಿಗೆ ಹೋಗಿ ಕೂತ್ಕೊಂಡಿದೆ.